ಅಣ್ಣ ತಮ್ಮಂದಿರ ನಡುವೆ ಶುರುವಾದ ಗಲಾಟೆ ಕೊಲೆಯಲ್ಲಿ ಅಂತ್ಯ. ಕೊಲೆಗೆ ಕಾರಣ ಮನೆಯಲ್ಲಿದ್ದ ಕಾರ ಇಲ್ಲ ಆಸ್ತಿ ವಿವಾದಾನ. ಗ್ರಾಮದ ತುಂಬ ನೀರವ ಮೌನ ಆವರಿಸಿದೆ. ಜನರಿಂದ ತುಂಬಿದ್ದ ಮನೆಯಲ್ಲಿ ಇದೀಗ ಸೂತಕದ ಛಾಯೆ ಕವಿದಿದ್ದು ಮನೆ ಮಕ್ಕಳೆಲ್ಲ ಶೋಕ ಸಾಗರದಲ್ಲಿ ಮುಳುಗಿದ್ದಾರೆ. ಇನ್ನು ಸ್ಥಳಕ್ಕೆ ಬಂದ ಪೊಲೀಸರು ಎರಡೂ ಕಡೆಯವರನ್ನ ನಿಭಾಯಿಸಲು ಹರಸಾಹಸ ಪಟ್ಟಿದ್ದು ನೊಂದು ಬೆಂದಿದ್ದ ಮೃತದೇಹಕ್ಕೆ ಮುಕ್ತಿ ಕೊಡಿಸಲು ಹೆಣಗಾಡಿದ್ದಾರೆ. ಇನ್ನು ಇಷ್ಟೆಲ್ಲ ರಾದ್ಧಾಂತ ಗದ್ದಲ ಗಲಾಟೆಗೆ ಕಾರಣವಾಗಿದ್ದು ಇದೇ ಕಾರು ಅನ್ನೋದೇ ವಿಪರ್ಯಾಸ. ಅಂದಹಾಗೆ ಈ ಫೋಟೋದಲ್ಲಿರುವ ವ್ಯಕ್ತಿಯ ಹೆಸರು ವೆಂಕಟೇಶ್ ಮತ್ತು ಜಗದೀಶ್. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ devanahalli ತಾಲೂಕಿನ ಗೋಕೆರೆ ಗ್ರಾಮದ ನಿವಾಸಿಗಳಾದ ಇವರಿಬ್ರು ಒಂದೇ ತಾಯಿಯ ಮಕ್ಕಳು. ಮೊದಲಿನಿಂದಲೂ ಜೊತೆಯಲ್ಲೇ ಆಡಿ ಬೆಳೆದಿದ್ದ ಇವರಿಬ್ರು ಕಷ್ಟಪಟ್ಟು ದುಡಿದು ಒಟ್ಟಾಗಿ ಒಂದು ಕಾರನ್ನ ಸಹ ಖರೀದಿ ಮಾಡಿದ್ರು. ಆದ್ರೆ ಬೆಳೆದು ಮದುವೆಗಳಾಗ್ತಿದ್ದಂತೆ ಈ ಅಣ್ಣ ತಮ್ಮಂದಿರ ಮಧ್ಯೆಯೂ ಕಲಹ ಶುರುವಾಗಿ ಬೇರೆ ಬೇರೆಯಾಗಿದ್ದು ಪ್ರತ್ಯೇಕವಾಗಿ ಸಂಸಾರ ನಡೆಸಿಕೊಂಡು ಹೋಗ್ತಿದ್ರು. ಆದ್ರೆ ಈ ನಡುವೆ ಸಹೋದರ ಜಗದೀಶ್ ತನ್ನ ಪತ್ನಿ ಕಡೆಯವರಿಗೆ ಕಾರು ನೀಡಿದ್ದ ಕಾರಣ ಅಣ್ಣ ವೆಂಕಟೇಶ್ ಕಾರನ್ನ ಕಿತ್ಕೊಂಡು ಬಂದು ಮನೆ ಬಳಿ ನಿಲ್ಲಿಸಿದ್ನಂತೆ. ಹೀಗಾಗಿ ಕಾರಿನ ವಿಚಾರಕ್ಕೆ ಅಣ್ಣ ತಮ್ಮಂದಿರ ನಡುವೆ ಕಲಹ ಶುರುವಾಗಿ ಮಾತಿನಲ್ಲಿ ಶುರುವಾದ ಜಗಳ ತಮ್ಮನ ಕೊಲೆಯಲ್ಲಿ ಅಂತ್ಯವಾಗಿದೆ. ಹೌದು, ಕಾರು ನಮಗೆ ಸೇರಿದ್ದು, ಬೇರೆಯವರಿಗೆ ಯಾಕೆ ಕೊಟ್ಟೆ ಅಂತ ಶುರುವಾದ ಜಗಳದ ವೇಳೆ ಅಣ್ಣ ತಮ್ಮಂದಿರ ನಡುವೆ ಮಾತಿನ ಚಕಮಕಿ ನಡೆದು ಅವಾಚ್ಯ ಶಬ್ದಗಳಿಂದ ನಿಂದಿಸಿಕೊಂಡಿದ್ದಾರೆ. ಇನ್ನು ಈ ವೇಳೆ ಕೈನಲ್ಲಿದ್ದ ಪೆಟ್ರೋಲ್ ಅನ್ನ ವೆಂಕಟೇಶ್ ತಮ್ಮ ಜಗದೀಶ್ ಮೇಲೆ ಹಾಕಿ ಬೆಂಕಿ ಹಚ್ಚಿದ್ದು, ಬೆಂಕಿಯಲ್ಲಿ ಜಗದೀಶ್ ಸುಟ್ಟು ನರಳಾಡಿದ್ದಾನೆ.
ಜಮೀನಿಗೂ ಕಾರ್ಗೂ ಗಲಾಟೆ ಆಗಿರೋದು. ಗಲಾಟೆ ಮಾಡಿದಾಗ ನಮ್ಮ ಮಗಳಿದ್ರಂತೆ, ಅವ್ರನ್ನು ಅವರು ಬಡ್ದಾಡ್ಕೊಳ್ತಾ ಇದ್ದರೆ ಇವನ್ನ ರೂಮಾಗ ಹಾಕ್ಕೊಂಡು ಸ್ವಲ್ಪ ಹತ್ರ ಕರ್ಕೊಂಡು ಹೋದ್ರಂತೆ ಇವನು ಸತೀರ್ನ ಅಲ್ಲಿ ನಮ್ಮ ಅಳಿನ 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 ಕರ್ಕೊಂಡು ಹೋದರೆ ಮತ್ತೆ ಆಚೆಗೆ ಬಂದು ಬಂದಾಗ ಈ ಹುಡುಗಿನ ರೂಮಾಗ ಹಾಕ್ಬಿಟ್ಟು ಅವ್ರ ಅಮ್ಮನು ಅವ್ರ ತಮ್ಮನು ಅವರು ಅವ್ರ ತಮ್ಮನ ಹೆಂಡತಿ ಎಲ್ಲರೂ ಸೇರಿ ಪೆಟ್ರೋಲ್ ಚೆಲ್ಲಿಸಿ ಅವ್ರ ಅಣ್ಣನು ಇವಾಗ ಜೈಲಾಗ ಅವನೇ ಅವನು ಎಲ್ಲರೂ ಸೇರಿ ಬೆಂಕಿ ಹಾಕಿಸಿ ಸುಟ್ಟು ಬಿಟ್ಟ ಮೇಲೆ ಇವ ನಮ್ಮ ಮಗಳು ಬಾಯಿ ಬಡ್ಕೊಡ್ತಾಯಿದ್ರೆ ಬಂದು ಬಾಗಿಲು ತೆಗೆದಂತೆ ಅಷ್ಟೊತ್ತಿಗೆ ಸುಟ್ಟೋಗಿದ್ದಂತೆ.
ಬೆಂಕಿಯಲ್ಲಿ ಜಗದೀಶ್ ಸುಡ್ತಿದ್ರು ಸಹಾಯಕ್ಕೆ ಬಾರದ ಅಣ್ಣ ಹಾಗೂ ತಾಯಿ ಜಗದೀಶ್ ಪತ್ನಿಯನ್ನ ತಡೆಯಲು ಬಿಡದೆ ಹಿಡಿದುಕೊಂಡಿದ್ರು ಅಂತ ಮೃತನ ಕಡೆಯವರು ಆರೋಪಿಸಿದ್ದಾರೆ. ಜೊತೆಗೆ ಮೊದಲಿನಿಂದಲೂ ಅಣ್ಣ ತಮ್ಮಂದಿರ ನಡುವೆ ಇದ್ದ ಮೂರುವರೆ ಎಕರೆ ಜಮೀನು ವಿಚಾರವಾಗಿ ಕಲಹ ನಡೀತಾ ಇದ್ದು, ಜಮೀನಿಗಾಗಿಯೇ ಪ್ರೀ ಪ್ಲಾನ್ ಮಾಡಿ ಜಗದೀಶ್ನನ್ನ ಕೊಲೆ ಮಾಡಿದ್ದಾರೆ ಅಂತ ಮೃತನ ಪತ್ನಿ ಕಡೆಯವರು ಆರೋಪಿಸಿದ್ದಾರೆ.
ಮತ್ತು ಅದ್ರ ಜೊತೆಗೆ ಇವಾಗ ಏನು ಮಾಡಿದ್ರು ಅಂದರೆ, ಸುಮ್ಮನೆ ಇನ್ನು ಜಮೀನು ಕೇಳ್ತಾನೆ ಅಂತ ಇವ್ನು ಹೇಳ್ಬಿಟ್ಟು ಬರೀ ಆಸ್ತಿಗೋಸ್ಕರ ಏನು ಸರ್ ಇವ್ರು ಏನು ಮಾಡಿದ್ದಾರೆ ಅಂದರೆ, ಸುಮ್ಮನೆ ಇದು ಏನಾಗೈತೆ ಅಂದರೆ, ಮೊನ್ನೆ ಯಾರೋ ಕ ಅವರು ಅಣ್ಣ ಅವ್ರ ಅಕ್ಕನ ಮಗ ಏನೋ ಕಾರ್ ಎತ್ಕೊಂಡು ಹೋಗಿದ್ದಂತೆ. ಅಕ್ಕನ ಮಗ ಇವ್ರು ಇವರೇ ಕಾರ್ ಕೊಟ್ಟಿದ್ದಂತೆ. ಅದೇನಿರೋದು ಇವ್ರ ಹೆಸ್ರು ಜಗದೀಶ್ ಅವ್ರ ನೇಮಲ್ಲೇ ಇರೋದು ಕಾರ್ ಕೂಡ. ಏನು ಸರ್, ಜಗದೀಶಲ್ಲಿರೋರ ನೇಮಲ್ಲಿರೋದು ಕಾರು. ಬಟ್ ಏನಾದ್ರು ಕೊಟ್ಟಿದ್ರಂತೆ ಅವ್ರ ಅಕ್ಕನ ಮಗನಿಗೆ. ಅವ್ರು ಏನು ಮಾಡಿದ್ದಾರೆ ಅಂದರೆ, ಅವ್ರ ದೊಡ್ಡಣ್ಣ ಎತ್ಕೊಂಡು ಬಂದಿದ್ದಾರೆ ಇಲ್ಲಿ. ಯಾಕೆ ಎತ್ಕೊಂಡು ಬಂದಿದ್ದಕ್ಕೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಬೇಕು ಅಂತ ಹೇಳ್ಬಿಟ್ಟು ಇವರೆಲ್ಲ ಆಲ್ರೆಡಿ ಪ್ಲೀ ಇದು ಆಸ್ತಿ ಕೊಡಬಾರ್ದು ಅಂತ ಹೇಳ್ಬಿಟ್ಟು ಫುಲ್ ಪ್ಲಾನ್ ಮಾಡಿದ್ದಾರೆ.
ಅಲ್ಲದೆ ಮೃತ ಜಗದೀಶ್ ಪತ್ನಿಗೆ ಇಬ್ಬರು ಹೆಣ್ಮಕ್ಳಿದ್ದು ಅವರಿಗೆ ಆಸ್ತಿ ಹಾಗೂ ಮನೆಯಲ್ಲಿ ಪಾಲು ಕೊಡಿಸಿ ಅಂತ ಮೃತದೇಹದ ಅಂತ್ಯ ಸಂಸ್ಕಾರ ಮಾಡದೆ ಕುಟುಂಬಸ್ಥರು ಧರಣಿ ನಡೆಸಿದ್ರು. ಇನ್ನು ಈ ವೇಳೆ ಮಧ್ಯಪ್ರವೇಶಿಸಿದ devanahalli ಪೊಲೀಸರು ಮೃತನ ಪತ್ನಿಗೆ ನ್ಯಾಯ ಕೊಡಿಸುವ ಭರವಸೆ ನೀಡಿ ಮೃತದೇಹದ ಅಂತ್ಯ ಸಂಸ್ಕಾರವನ್ನ ಮಾಡಿದ್ರು. ಒಟ್ಟಾರೆ ಹುಟ್ಟುತ್ತಾ ಅಣ್ಣ ತಮ್ಮಂದಿರು, ಬೆಳೆಯುತ್ತಾ ದಾಯಾದಿಗಳು ಅನ್ನೋ ಮಾತಿನಂತೆ ಸಣ್ಣ ವಿಚಾರಕ್ಕೆ ಶುರುವಾದ ಜಗಳ ಒಡ ಹುಟ್ಟಿದವನು ಅನ್ನೋದು ನೋಡದೆ ಕೊಲೆ ಮಾಡಿದ್ದು ನಿಜಕ್ಕೂ ದುರಂತವೇ ಸರಿ. Crime bureau, Janashakti news, Bengaluru.